ಶಾಂತಿ ಸೌಹಾರ್ದತೆಯಿಂದ ಮೊಹರಂ ಆಚರಿಸಲು ಹೇಳಿದ ಪಿಎಸ್ಐ ಅಮರೇಗೌಡ ಸೂಚನೆ. ಮೊಹರಂ ಶಾಂತಿ ಸಭೆ ಅಶೀರ್ಖಾನದಲ್ಲಿ ಅಲಾಯಿ ಕುಣಿತ ನಿಷೇಧ ಪಿಎಸ್ಐ ಸೂಚನೆ. ರಾಯಚೂರು ಜಿಲ್ಲೆ ಸಿರವಾರ ಪಟ್ಟಣದಲ್ಲಿ ಸಿರವಾರ ಪೊಲೀಸ್ ಠಾಣೆಯಲ್ಲಿ ಆಯೋಜಿಸಲಾಗಿದ್ದ ಶಾಂತಿ ಸಭೆಯಲ್ಲಿ ಪಿಎಸ್ಐ ಅಮರೇಗೌಡ ಪಾಟೀಲ್ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಹಬ್ಬವನ್ನು ಶಾಂತಿಯುತವಾಗಿ ಮತ್ತು ಸೌಹಾರ್ದಯುತವಾಗಿ ಆಚರಿಸುವಂತೆ ಮನವಿ ಮಾಡಿದ ಅವರು, ನಿರ್ದಿಷ್ಟವಾಗಿ ದೇವರ ಗುಡಿಗಳಲ್ಲಿ ಅಲಾಯಿ ಕುಣಿತ ನಿಷೇಧಿಸಲಾಗಿದೆ ಎಂದು ಸಾರ್ವಜನಿಕರಿಗೆ ಸ್ಪಷ್ಟಪಡಿಸಿದರು. ಸಭೆಯಲ್ಲಿ ಮಾತನಾಡಿದ ಪಿಎಸ್ಐ ಸಾಹೇಬರು, ಮೊಹರಂ ಹಬ್ಬವು ಸಮುದಾಯದ ಏಕತೆ ಮತ್ತು ತ್ಯಾಗವನ್ನು ಸಾರುವ ಹಬ್ಬವಾಗಿದೆ. ಹಬ್ಬದ ಆಚರಣೆಯ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಸಾರ್ವಜನಿಕರು ಸಹಕರಿಸಬೇಕೆಂದು ಮನವಿ ಮಾಡಿದರು. ವಿಶೇಷವಾಗಿ ಕೆಲವು ಪ್ರದೇಶಗಳಲ್ಲಿ ಅಲಾಯಿ ಕುಣಿತದಂತಹ ಆಚರಣೆಗಳು ದೇವಸ್ಥಾನಗಳ ಆವರಣದಲ್ಲಿ ನಡೆಯುವ ಸಂಭವವಿರುತ್ತದೆ. ಇದು ಇತರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ ಸಾಧ್ಯತೆಗಳಿರುವುದರಿಂದ ದೇವರ ಗುಡಿಯಲ್ಲಿ ಅಲಾಯಿ ಕುಣಿತವನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಎಂದು ಪುನರುಚ್ಚರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೃಷ್ಣನಾಯಕ್ ಅವರು, ಮೊಹರಂ ಹಬ್ಬ ಎಲ್ಲ ಧರ್ಮದವರು ಆಚರಿಸುವ ಹಬ್ಬವಾಗಿದೆ. ಈ ಹಬ್ಬ ಸೌಹಾರ್ದತೆ ಮತ್ತು ಶಾಂತಿಯನ್ನು ಕಾಪಾಡುವ ಹಬ್ಬವಾಗಿದೆ. ಮೊಹರಂ ಹಬ್ಬದಲ್ಲಿ ಸಾರ್ವಜನಿಕರು ತಮ್ಮ ಕಷ್ಟ ಮತ್ತು ಸುಖಗಳನ್ನು ದೇವರ ಸನ್ನಿಧಿಯಲ್ಲಿ ಹಂಚಿಕೊಳ್ಳುತ್ತಾರೆ. ಕಷ್ಟ ಇರುವವರು ದೇವ ಕುದುರೆ ಮತ್ತು ಜೋಕಾಲಿ ಬೇಡಿಕೊಳ್ಳುತ್ತಾರೆ. ಹೆಚ್ಚಾಗಿ ದೇವರನ್ನು ಪೂಜೆ ಮಾಡುವುದೇ ಹಿಂದೂ ಜನ ಮತ್ತು ಎಲ್ಲ ಜನಾಂಗದವರು ಸೇರಿ ಸೌಹಾರ್ದತೆಯಿಂದ ಆಚರಣೆ ಮಾಡಬೇಕೆಂದು ವಿನಂತಿಸಿದರು. ಪಿಎಸ್ಐ ಸಾಹೇಬರು ಜಿಲ್ಲಾಧಿಕಾರಿಗಳಿಂದ ಅಲಾಯಿ ಕುಣಿತ ನಿಷೇಧ ಇರುವುದರಿಂದ ಎಲ್ಲ ಸಾರ್ವಜನಿಕರು ಸಹಕರಿಸಬೇಕಾಗಿ ಮನವಿ ಮಾಡಿಕೊಂಡರು. ಎಲ್ಲ ಜನಾಂಗದವರು ತಮ್ಮ ತಮ್ಮ ಹುಡುಗರಿಗೆ ಹೇಳಿಕೊಡಬೇಕೆಂದು, ಅಲಾಯಿ ಕುಣಿತ ಜಿಲ್ಲಾಧಿಕಾರಿಗಳ ನಿಷೇಧ ಇರುವುದರಿಂದ ಕಾನೂನು ಕ್ರಮ ತೆಗೆದುಕೊಳ್ಳುತ್ತಾರೆ ಎಂದು ಹುಡುಗರಿಗೆ ಎಚ್ಚರಿಕೆ ನೀಡಿದರು ಎಂದು ಅವರು ಹೇಳಿದರು. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.
ಸಿರವಾರ ಪಟ್ಟಣದಲ್ಲಿ ಶಾಂತಿ ನೆಲೆಸುವಂತೆ ತಾವೆಲ್ಲರೂ ನನಗೆ ಏನು ಶಾಂತಿ ಕಾಪಾಡಕ ಸಹಕಾರ ಮಾಡಿರ್ತೀರಿ. ಅದೇ ನನ್ನ ಕೇಳ್ಕೊಳ್ಳೋದೇನೆಂದ್ರೆ, ಈ ಹಬ್ಬನೂ ಒಂದು ಒಳ್ಳೆ ರೀತಿಯಿಂದ ಶಾಂತಿ ರೀತಿಯಿಂದ ಹಬ್ಬ ಆಚರಣೆ ಮಾಡ್ಕೊಳಕ ತಾವೆಲ್ಲರೂ ಸಹಕಾರ ಮಾಡಬೇಕು. ಏನು ಕತ್ತಲ್ ರಾತ್ರಿ ಆಮೇಲೆ ಪಂಜಗಳ ಮೆರವಣಿಗೆ ಏನಿರ್ತದೆ, ಆ ಟೈಮಲ್ಲಿ ಯಾರು ಈ ನಮ್ಮ ಸಮುದಾಯದ ಮುಖಂಡರುಗಳ ಹತ್ರ ಕೇಳ್ಕೊಂತೀನಿ, ಯಾರು ತಮ್ಮ ಸಮುದಾಯದವರಿಗೆ ಅಲೆ ಆಡಲು ಏನ್ ತಿಳಿಸ್ಬಾರ್ದು. ಅಲೆ ಆಡೋದಾಯ್ತು, ಅಲೆ ಕುಣಿಯೋದಾಯ್ತು, ಅಲೆ ಕುಣಿಯೋಕೆ ಪ್ರೇರೇಪಿಸೋದಾಯ್ತು, ಅಲಿಗೆ ಹೊಡೆಯೋದಾಯ್ತು, ಇದನ್ನ ಯಾವುದು ಮಾಡಬಾರ್ದು. ಅಕಸ್ಮಾತ್ ಏನಾದರೂ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶ ಏನಾದರೂ ಉಲ್ಲಂಘನೆ ಆಗಿದ್ದೇ ಆದಲ್ಲಿ ನಾವು ಸೆಕ್ಷನ್ ಒನ್ ಏಯ್ಟಿ ಏಟ್ ಅಂತ ಏನ್ ಹೇಳ್ತೀವಿ ನಾವು.